ಶಿವನ ತ್ರಿಶೂಲವಾಗಿ, ಮುತ್ತೈದರಿಗೆ ಎತ್ತಪ್ಪನಾಗಿ, ಕರತಿಯರ ಕೊರಲ ಕೊಯ್ಯುವ ಬಂಡ ಶ್ರೀಮಂತರಿಗೆ ಪುಣ್ಯ ಪರಶುರಾಮನಾಗಲು ಈ ಕೊಲ್ಲಿ ಹಿಡಿದಿರುವೆ. ಯಾಕಣ್ಣ, ಕಲಿತ ವಿದ್ಯಾವಂತನಾದ ಈ ನಿನ್ನ ತಮ್ಮ ಈ ವೇಷ ಧರಿಸುವುದರಲ್ಲಿ ತಪ್ಪೇನಿದೆಯಣ್ಣ?
ಆಗಲ್ಲಪ್ಪ, ಈ ನಿನ್ನ ವೇಷಭೂಷಣ ನೋಡಿ ನನಗೆ ಸ್ವಲ್ಪ ಆಶ್ಚರ್ಯವಾಯಿತು.
ಹೌದಣ್ಣ, ನಿನ್ನ ಮಾತಿನಲ್ಲಿ ನಿಜವಿದೆ. ಎಷ್ಟೋ ಕಲಿತ ವಿದ್ಯಾವಂತರಾಗಿದ್ದರೂ ಕೂಡ ಅವರು ರೈತನ ಮಕ್ಕಳು. ನಾನು ಯಾವುದೇ ಕೆಲಸ ಮಾಡಿದರೂ ರೈತನ ತಮ್ಮ.
ಮೈದುನ, ಏನಪ್ಪ ಇದು ದಿಢೀರಂತ ನಿನ್ನ ಆಗಮನ?
ಅತ್ತಿಗೆ, ದಿಲ್ಲಿಯ ಜೀವನ ಬೇಸರವಾಗಿ ಈ ನಾಡಿಗೆ ಹೆಸರಾದ ಪರ್ವತಿ ಗ್ರಾಮಕ್ಕೆ ಬಂದಿರುವೆ.
ಆಗಲ್ಲಪ್ಪ, ದಿಲ್ಲಿಯಲ್ಲಿ ದೊಡ್ಡ ಉದ್ಯೋಗ ಹೊಂದಿದವನು ನೀನು, ದೊಡ್ಡ ಉದ್ಯೋಗ ಹೊಂದಿದವನು ನೀನು.
ಅಣ್ಣ, ಸೀತಾಮಾತೆಯಂತ ಅತ್ತಿಗೆ, ಶ್ರೀರಾಮಚಂದ್ರನಂತ ತನ್ನ ಅತ್ತಿಗೆರೊಡನೆ ಬಾಳಿ ಬೆರೆಯಬೇಕೆಂದು ತೀರ್ಮಾನಿಸಿ ಬಂದಿದ್ದೇನಣ್ಣ, ತೀರ್ಮಾನಿಸಿ ಬಂದಿದ್ದೇನೆ.
ಮೈದುನ, ಏನಪ್ಪ ಇದು? ಹೇಳಿ ಕೇಳಿ ಮೊದಲೇ ಇದು ಹಳ್ಳಿ ಅಂತರಲ್ಲಿ ಈ ಹಳ್ಳಿಯಲ್ಲಿ ಜೀವನ ಮಾಡ್ತೀನಿ ಅಂತ ಹೇಳ್ತಾ ಇರುವಿಲ್ಲ ನೀನು.
ಹೌದು ಅತ್ತಿಗೆ, ಮೊದಲೇ ನಿಮ್ಮಿಬ್ಬರಿಗೂ ವಯಸ್ಸಾಯಿತು. ನಿಮ್ಮಿಬ್ಬರ ಜವಾಬ್ದಾರಿಗಳನ್ನೆಲ್ಲ ನನಗೆ ಹೊರಿಸಿ ಹಾಯಾಗಿ ಕುಳಿತುಕೊಳ್ಳುವರಂತೆ ನೀವು ಮನೆಯಲ್ಲಿ.
ನೋಡು ಸಹೋದರ, ಈ ಗ್ರಾಮದ ಶ್ರೀಮಂತರು ವ್ಯಾಘ್ರರಂತೆ ವರ್ತಿಸುವಾಗ ಅವರ ಮುಂದೆ ನಮ್ಮಂತ ಬಡವರು ಬದುಕುವುದು ಕಷ್ಟವಿದೆಪ್ಪ, ಬಹಳ ಕಷ್ಟವಿದೆ.
ಅಣ್ಣ, ಆ ಕಷ್ಟದ ಕಡಲು ಕಡೆಯಲೆಂದೇ ಗುಂಡುಗಳಲ್ಲಿ ಇಳಿಯಬೇಕೆಂದು ನಿರ್ಧಾರ ಮಾಡಿದ್ದಾನೆ ಈ ಗಂಡದೆಯ ಗಂಡು ವೀರೇಂದ್ರ. ಅಣ್ಣ, ಆ ನರ ವ್ಯಾಘ್ರರನ್ನು ಸಂಹರಿಸುವುದೇ ಈ ನಿನ್ನ ತಮ್ಮನ ಅಚಲ ನಿರ್ಧಾರ.
ಸಹೋದರ, ವೀರ ಯುದ್ಧ ಭೂಮಿಯಲ್ಲಿ ಹೋರಾಡುವಾಗ ಆ ಸೂರ್ಯನ ಕಿರಣ ಕಣ್ಣಿಗೆ ತಾಕದ ಹಾಗೆ ಈ ನಿನ್ನ ಹೋರಾಟಕ್ಕೆ ನನ್ನ ಸಂಸಾರ ಅಡ್ಡಿಯಾಗುತ್ತದೇನಪ್ಪ?
ಅಣ್ಣ, ಈ ನಿನ್ನ ತಮ್ಮನನ್ನು ಹೇಳಿ ಎಂದು ತಿಳಿದಿರುವೇನಣ್ಣ? ಇಲ್ಲಣ್ಣ, ಇಲ್ಲ. ಪಂಚ ಪಾಂಡವರ ಸಾರಥಿಯಾದ ಶ್ರೀ ಕೃಷ್ಣನ ಚಕ್ರವಾಗಿ, ಈ ಬ್ರಹ್ಮಾಂಡಕ್ಕೆ ಒಡೆಯನಾದ ಪರಶಿವನ ತ್ರಿಶೂಲವಾಗಿ, ಲಂಕೆಗೆ ಬೆಂಕಿಯನ್ನಿಟ್ಟ ಆಂಜನೇಯನ ಗದೆಯಾಗಿ, ಈ ತ್ರಿಮೂರ್ತಿಗಳ ತ್ರಿಶಕ್ತಿ ಹೊತ್ತು ಶ್ರೀಮಂತರ ಅಟ್ಟಹಾಸವನ್ನು ಮೆಟ್ಟಿ ಸುಟ್ಟು ಬಂಡ ಗಂಜದ ಬೌತೂರನಾಗುವೆ ಈ ಸೃಷ್ಟಿಯಲ್ಲಿ.
ನೋಡು ಸಹೋದರ, ಕೋಪದಲ್ಲಿ ಕೊಯ್ದ ಮೂಗು ಶಾಂತವಾದ ಮೇಲೆ ಮರಳಿ ಬರುವುದೇ. ಹಾಗಾಗಿ ನಿನಗೂ ಏನಾದರೂ ಹೆಚ್ಚು ಕಡಿಮೆ ಆಗುತ್ತದೆಂದು ನನಗೆ ತುಂಬಾ ಭಯ ಕಾಡುತ್ತಿದೆ ಸಹೋದರ, ನನಗೆ ತುಂಬಾ ಭಯ ಕಾಡುತ್ತಿದೆ.
ಅಣ್ಣ, ಕ್ರಿಮಿ ಕೀಟಗಳನ್ನು ಬೇಟೆಯಾಡುವುದು ಕಪ್ಪೆ, ಕಪ್ಪೆಯನ್ನು ಬೇಟೆಯಾಡುವುದು ಸರ್ಪ. ಆ ಕಡ ಸರ್ಪದ ಮೇಲೆ ಬೇಟೆಯಾಡುವುದು ಆ ಗರುಡ. ಆ ಗರುಡದ ಮೇಲೆ ಆ ಗರುಡದ ಮೇಲೆ ನಿಂತು ಸವಾರಿ ಮಾಡುವನೇ ಈ ಗಂಡದೆಯ ಗಂಡು ವೀರ. ಅಣ್ಣ, ಪುಂಡ ಹುಲಿ ಅಂತ ನಿನ್ನ ತಮ್ಮನಿರುವಾಗ ನೀನೇನು ಭಯಪಡದಿರು. ಈ ಕಲಿಯುಗದಲ್ಲಿ ಯಾವನಾದರೂ ಕಾಲು ಕೆದರಿ ಕದನಕ್ಕೆ ಬಂದರೆ ಕೆರಳಿದ ಕಾಳಿಂಗ ಸರ್ಪವಾಗಿ ಬಿಡುವನು ಈ ನಿನ್ನ ತಮ್ಮ.
ಮೈದುನ, ನೀನು ಹೇಳುವುದು ಸರಿಯಾಗಿದೆಯಪ್ಪ. ಆದ್ರೆ ಮೊದಲೇ ಈಗ ಕಾಲ ಸರಿಯಿಲ್ಲ. ನೀ ನೋಡಿದ್ರೆ ವಯಸ್ಸಿಗೆ ಬಂದಿದ್ಯಾ. ಈಗಿನ ಹೆಣ್ಣು ಮಕ್ಕಳು ನಿಮ್ಮಂತ ವಯಸ್ಸಿನ ಹುಡುಗರನ್ನು ನೋಡಿದ್ರೆ ಬುಟ್ಟಿಗೆ ಹಾಕಿಕೊಂಡು ಬಿಡ್ತಾರೆ. ಅದಕ್ಕೋಸ್ಕರ ಯಾವ ಹೆಣ್ಣು ಮಕ್ಕಳ ಕಣ್ಣು ಸಹ ನಿನ್ನ ಮೇಲೆ ಬೀಳಬಾರ್ದು. ಆ ರೀತಿ ನೀನು ಈ ಸಮಾಜದಲ್ಲಿ ಬಾಳಿ ಬದುಕಿ ತೋರಿಸಬೇಕು ಮೈದುನ, ತೋರಿಸಬೇಕು.
ಅತ್ತಿಗೆ ಮಾ, ಅಂತ ಹೆಣ್ಣಿನ ಚಿತ್ತ ನನ್ನತ್ತ ಬಿತ್ತೆಂದರೆ ಆ ಕ್ಷಣವೇ ಈ ಭೂಮಿ ತಾಯಿಯ ಹಾಗೆ ತಲೆ ತಗ್ಗಿಸಿ ನಡೆಯಬೇಕು. ಹಾಗೆ ಪಾಟು ಕಲಿಸುತ್ತಾನೆ ಈ ನಿನ್ನ ಮೈದುನ ವೀರೇಂದ್ರ.
ನೋಡು ಸಹೋದರ, ನಮ್ಮ ದೈವದಲ್ಲಿ ಬರೆದಿರುವುದನ್ನು ಯಾರಿಂದಲೂ ಬದಲಾಯಿಸಲು ಸಾಧ್ಯವಿಲ್ಲಪ್ಪ.
ಹೌದಣ್ಣ, ನಮ್ಮ ದೈವದಲ್ಲಿರುವುದನ್ನು ಬದಲಿಸಲು ಯಾರಿಂದಲೂ ಸಾಧ್ಯವಿಲ್ಲ.
ಆ ಸಹೋದರ, ಹೋಗಲಿ ಬಿಡಪ್ಪ.
ಹಾ ಅಣ್ಣ, ಉದಯಲ್ಲಿ ಕಾಣ್ತಾ ಇಲ್ಲವಲ್ಲ, ಮನೆಯಲ್ಲಿಲ್ಲವೇ?
ಇಲ್ಲಪ್ಪ, ಅವನು ಪಿ ಎಸ್ ಐ ಪರೀಕ್ಷೆ ಬರೆಯಲು ಬೆಂಗಳೂರಿಗೆ ಹೋಗಿದ್ದಾನೆ. ಅದೋ ನೋಡು, ಅವನೇ ಬಂದು ಬಿಟ್ಟ.
ಅಣ್ಣ ವೀರಣ್ಣ, ನೀನ್ ಯಾವಾಗ ಬಂದೆ?
ನಾನು ಬಂದು ತುಂಬಾ ಆಯ್ತಾಯ್ತಪ್ಪ. ಹೇಗಾಯ್ತು ನಿನ್ನ ರಿಸಲ್ಟ್?
ಅಣ್ಣ ಅತ್ತಿಗೆರ ದಯೆಯಿಂದ ನನ್ನ ಎಕ್ಸಾಮ್ ಫಸ್ಟ್ ಕ್ಲಾಸ್ ಆಗಿದೆ ಅಣ್ಣ, ಫಸ್ಟ್ ಕ್ಲಾಸ್ ಆಗಿದೆ. ಇನ್ನೇನು ಫಲಿತಾಂಶ ಪ್ರಕಟವಾಗುದು ಒಂದೇ ಬಾಕಿ ಇದೆ ಅಣ್ಣ, ಒಂದೇ ಬಾಕಿ ಇದೆ.
ತಮ್ಮ ಉದಯ, ಇಷ್ಟು ವರ್ಷ ನಾನು ನಿನ್ನನ್ನು ಓದಿಸಿದ್ದು ನಾನಲ್ಲಪ್ಪ, ಈ ನಿನ್ನ ಅಣ್ಣ ವೀರೇಂದ್ರ ವೀರ.
ಅಣ್ಣ, ನೀವು ಮೂವರು ನನ್ನ ಓದಿಗೋಸ್ಕರವಾಗಿ ನಿಮ್ಮ ಜೀವನವನ್ನೇ ಮುಡುಪಾಗಿಟ್ಟಿದ್ದೆ. ಈ ನಿಮ್ಮ ಋಣವು ನಾ ಎಷ್ಟು ಜನ್ಮ ಎತ್ತಿ ಬಂದರೂ ತೀರಿಸಲಾಗದಣ್ಣ, ತೀರಿಸಲಾಗದು.
ಮೈದುನ, ದಯವಿಟ್ಟು ಈ ರೀತಿ ದುಃಖದಿಂದ ಮಾತನಾಡಿ ನನ್ನ ಕರಳು ಕತ್ತರಿಸುವಂತೆ ಮಾತನಾಡಬೇಡಪ್ಪ, ಮಾತನಾಡಬೇಡ. ನೋಡು, ಋಣದ ಸಂಬಂಧವನ್ನು ಮಾತನಾಡಿ ನಮ್ಮ ಸಂಬಂಧ ದೂರ ಮಾಡಬೇಡ ಮೈದುನ, ಸಂಬಂಧ
ಅತ್ತಿಗೆ ನನ್ನ ತಂದೆ ತಾಯಿ ಸ್ಥಾನದಲ್ಲಿತ್ತು ನನಗೆ ಪ್ರೀತಿ ವಾತ್ಸಲ್ಯನು ಹೇಳಿ ನನ್ನ ಜೀವನಕ್ಕೆ ಆಧಾರ ಸ್ತಂಭವಾಗಿದ್ದಂತೆ ಆಧಾರ ಸ್ತಂಭವಾಗಿದೆ. ಹೆತ್ತ ತಾಯಿ ಋಣವನ್ನು ಹೊತ್ತು ನಿಂತ ಈ ಭೂಮಿ ತಾಯಿಯನ್ನು ಯಾವ ಕಾಲಕ್ಕೂ ಮರಿಬೇಡೆಂದು ಬಲ್ಲವರು ಹೇಳಿದ್ದಾರೆ ಅತ್ತಿಗೆ, ಬಲ್ಲವರು ಹೇಳಿದ್ದಾರೆ.
ತಮ್ಮ ಉದಯ, ನೀನು ಬಾಲಕನಿದ್ದಾಗ ತವಕಡಿಸಿ ಮಾತನಾಡಿದ್ದನ್ನು ಕಂಡಿದ್ದೇನೆ. ಇಂದು ನಮಗೋಸ್ಕರ ನೀನು ನಮಗೆ ಬುದ್ಧಿವಾದ ಹೇಳುತ್ತಿರುವುದನ್ನು ನೋಡಿದರೆ ನಮಗೆ ಹಾಲು ಕುಡಿದಷ್ಟು ಸಂತೋಷವಾಗುತ್ತದೆ ಸಹೋದರ, ಹಾಲು ಕುಡಿದಷ್ಟು ಸಂತೋಷವಾಗುತ್ತದೆ.
ಅತ್ತಿಗೆ, ಇದೇ ಸಂತೋಷ ಸಮಯದಲ್ಲಿ ಒಂದು ಇಂಪಾದ ಗೀತೆ ಹಾಡುವೆ ನನಗೋಸ್ಕರ.
ನೋಡಪ್ಪ, ನಮಗಾದ್ರೂ ಯಾರಿದ್ದಾರೆ? ಮಗ ಅಂದ್ರು ನೀವೇ, ಮೈದುನರಂದ್ರು ನೀವೇ. ನಿಮ್ಮ ಸಂತೋಷವೇ ನಮ್ಮ ಸಂತೋಷ. ಬನ್ನಿ ಹಾಡು.
ಆಯ್ತು ಅತ್ತಿಗೆ.